Hello friends, ಎಲ್ರಿಗೂ ಕರಿಚಟ್ಟಿಗೆ ಸ್ವಾಗತ. ಇವತ್ತು ನಾವು ಸಖತ್ತಾಗಿರೋ ಒಂದು ಘೀ ರೋಸ್ಟ್ ಮಾಡುವ ಚಿಕನ್ ಘೀ ರೋಸ್ಟ್. ತುಂಬ ಸಿಂಪಲ್ಲಾಗಿ ಒಳ್ಳೆ ರುಚಿಯಾಗಿರುತ್ತೆ. ನೀರು ದೋಸೆಗೆ, ಚಪಾತಿಗೆ ಎಲ್ಲ ಸಖತ್ತಾಗಿರುತ್ತೆ. ವೈಟ್ ರೈಸಿಗೂ ಚೆನ್ನಾಗಿರುತ್ತೆ. ಹಾಗಾದರೆ ಇದು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ನಾನೊಂದು ಮಣ್ಣಿನ ಪಾತ್ರೆಯನ್ನು ಇಟ್ಟಿದ್ದೀನಿ ಒಲೆಯಲ್ಲಿ. ಇನ್ನು ಇದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕು. ಆಮೇಲೆ ಸ್ವಲ್ಪ ಏಲಕ್ಕಿ, ಹಾಗೆ ಕ್ಲೋವ್ ಮತ್ತು ಚಕ್ಕೆ, ಚಕ್ಕೆ ಲವಂಗ ಇವಿಷ್ಟನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ಹಾಗೆ ಸ್ವಲ್ಪ ಉಪ್ಪು, ಅದರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ನೀಟಾಗಿ ವಾಶ್ ಮಾಡಿರುವಂಥ ಚಿಕನ್ ಪೀಸು. ಇಲ್ಲಿ ಎರಡು ಕಾಲು ಒಂದು ಮೂರು ಪೀಸನ್ನು ತಗೊಂಡಿದ್ದೀವಿ. ಇದನ್ನು ಚೆನ್ನಾಗಿ ಬೇಯಿಸಬೇಕು. ಇದು ಚೆನ್ನಾಗಿ ಬೇಯಲಿ. ಇವಾಗ ಇದನ್ನು ಒಂದು ಐದು ನಿಮಿಷ ಬೇಯಿಸೋಣ. ಗೆಳೆಯರೆ, ಇದು ಚಿಕನ್ ಚೆನ್ನಾಗಿ ಬೆಂದಿದೆ, ಅದು ಹಂಗೆ ಸೈಡಲ್ಲಿ ಇರಲಿ. ಇನ್ನೀಗ ಇದಕ್ಕೆ ಬೇಕಾದಂತಹ ಮಸಾಲೆಯನ್ನು ತಯಾರು ಮಾಡುವ. ಅದಕ್ಕೋಸ್ಕರ ಇಲ್ಲಿ ನೆನೆಸಿದಂತಹ ರೆಡ್ ಚಿಲ್ಲಿನ ತಗೊಂಡಿದ್ದೀವಿ. ಈ ರೆಡ್ ಚಿಲ್ಲಿದ್ದು ಸೀಡ್ಸನ್ನೆಲ್ಲ ತೆಗೆದು ಈ ಥರ ಒಂದು ಜಾರಿಗೆ ಹಾಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ಅದರ ಜೊತೆಗೆ ಒಂದೆರಡು ಸಣ್ಣ ಆನಿಯನ್ ಆ್ಯಡ್ ಮಾಡ್ತಾಯಿದ್ದೀವಿ. ಅದೇ ಥರ ಸೋಂಪು ಮತ್ತು ಚಕ್ಕೆನೂ ಕೂಡ ಹಾಕಬೇಕು. ಹಾಗೆ ಸ್ವಲ್ಪ ಲವಂಗ, ಏಲಕ್ಕಿ ಒಂದು ಪೀಸು. ಇನ್ನು ಚೆನ್ನಾಗಿ ಇದನ್ನು ರುಬ್ಬಿ ಪೇಸ್ಟ್ ಮಾಡಿ ತೆಗೆಯುವ ಇದೇ ಥರ. ನೋಡಿ, ಮಸಾಲ ರೆಡಿಯಾಗಿದೆ. ಇನ್ನು ಮಾಡಬೇಕಾಗಿರೋದು ಒಂದು ತವಾನ ತಗೊಳ್ಳೋಣ. ಇದಕ್ಕೆ ಘೀಯನ್ನು ಆ್ಯಡ್ ಮಾಡಬೇಕು. ಘೀ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. So it's a chicken ghee roast. ಅದರಿಂದ ಏನು ಈ ಘೀಗೆ ನಾವು ಏನು ರುಬ್ಬಿ ತೊಗೊಂಡಿದ್ದೀವಿ ಮಸಾಲ, ರೆಡ್ ಚಿಲ್ಲಿ, ಇದನ್ನು ಆ್ಯಡ್ ಮಾಡಬೇಕು. ಜೊತೆಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಇದರ ಜೊತೆಗೆ ಆ್ಯಡ್ ಮಾಡಬೇಕು. ಹಾಗೆ ಉಪ್ಪು, ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು. ಇವೆಲ್ಲವನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಮಸಾಲೆ, ಕರಿಬೇವಿನ ಸೊಪ್ಪು ಎಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಬೇಯೋ ಥರ ಇದನ್ನು ರೋಸ್ಟ್ ಮಾಡುವ. ಇನ್ನು ಅದಕ್ಕೆ ಸಣ್ಣ ಎರಡು ಪೀಸು ಬಟರ್ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಮಸಾಲೆ ಒಳ್ಳೆ ರೋಸ್ಟ್ ಆಗಿದೆ. ಇದಕ್ಕೆ ಇನ್ನು ನಾವು ಆಗಲೇ ಬೇಯಿಸಿಟ್ಟಂತಹ ಚಿಕನ್ನ ಆ್ಯಡ್ ಮಾಡುವ, ಚಿಕನ್ ಪೀಸಸ್ನ ಆ್ಯಡ್ ಮಾಡುವ. ಇನ್ನು ಇದನ್ನು ಚೆನ್ನಾಗಿ ಮಸಾಲೆ ಹಿಡಿಬೇಕು ಇದಕ್ಕೆ ಪೀಸಸ್ಗೆ. ಸೊ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿ ಒಂದು ಒಂದು ನಿಮಿಷದಷ್ಟು ಇದನ್ನು ಇದೇ ಥರ ಒಲೆಯಲ್ಲಿ ಇಡಬೇಕು. ಸ್ವಲ್ಪ ಕಸೂರಿ ಮೆಥಿಯನ್ನು ಆ್ಯಡ್ ಮಾಡೋಣ. ಈಗ ಚಿಕನ್ ಘೀ ರೋಸ್ಟ್ ಸಿಂಪಲಾಗಿ ಮಾಡಿರುವಂಥದ್ದು ಇದು ರೆಡಿಯಾಗಿದೆ ಗೆಳೆಯರೆ. ಇನ್ನು ಇದನ್ನು ಒಂದು ಸರ್ವಿಂಗ್ ಪ್ಲೇಟಿಗೆ ಶಿಫ್ಟ್ ಮಾಡಬೇಕು. ಆಮೇಲೆ ಇದನ್ನು ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಎಲೆ, ಕೊತ್ತಂಬರಿ ಸೊಪ್ಪು ಮತ್ತು ಸ್ಪ್ರಿಂಗ್ ಆನಿಯನ್ನ ಆ್ಯಡ್ ಮಾಡ್ತಾಯಿದ್ದೀವಿ ಸ್ವಲ್ಪ. ಗೆಳೆಯರೆ, ಇದು ಚಪಾತಿ ಜೊತೆಗೆ ಆಗಲಿ ನಾನು ಹೇಳ್ದಾಗೆ ನೀರು ದೋಸೆ, ರೈಸ್ ಜೊತೆ ಎಲ್ಲ ಸೂಪರಾಗಿರುತ್ತೆ. ಸೊ ಈ ಸಣ್ಣ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೆಳೆಯರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲೇ ತನಕ ಎಲ್ರಿಗೂ ಬಾಯ್ ಬಾಯ್.